ಕುಡುಕ ಅಂತ ಕರಿಬ್ಯಾಡ ನೀ ನನ್ನ, ನನ್ನ ಕುಡುಕ ಮಾಡಿದಾಕಿ ನಿನ್ನ ಪ್ರೀತಿಯಲ್ಲೇನಾ. ಓ ನೀ ಸತ್ತರು ನೀ ಬರಬ್ಯಾಡ, ಬಂದರು ನೀ ಅಳಬ್ಯಾಡ, ನಾ ಸತ್ತ.
ನಾನು ಕಲಿತುಕೊಂಡಿರುವುದು ಸಮರ್ಥನಿಂದ. ಸಮರ್ಥ ಎಂಥ ಒಳ್ಳೆ ಹುಡುಗ. ಹೆಣ್ಣಿಗೆ ಹಠ ಒಳ್ಳೆಯದಲ್ಲ, ಚಟ ಒಳ್ಳೆಯದಲ್ಲ. ಇಷ್ಟು ದಿನ ಶ್ರೀಮಂತಿಕೆ ಅಹಂಕಾರದಿಂದ ನಾನು ಮೆರಿತಾ ಇದ್ದೆ. ಆದ್ರೆ ಸಮರ್ಥ ನೋಡ್ದಾಗಿನಿಂದ ಈಗ ತಿಳಿತಾ ಇದೆ ಹೆಣ್ಣು ಹೇಗಿರ್ಬೇಕು ಅನ್ನೋದು. ಹಾಸ್ಟೆಲ್ನಲ್ಲಿ ಮಹಾರಾಣಿಯಾಗಿ ಮೆರೆತಿದ್ದ ನನ್ನನ್ನು ಒಂದು ಮೂರ್ತಿಯನ್ನಾಗಿ ಮಾಡ್ದ ಆ ನನ್ನ ಸಮರ್ಥ. ಇವತ್ತೊಂದು ನಿರ್ಧಾರ ಮಾಡುವೆ, ನಾನು ಮದುವೆ ಆದ್ರೆ ಅದು ಆ ಸಮರ್ಥನನ್ನೇ, ಇಲ್ಲವಾದ್ರೆ ಆ ಯಮಲೋಕ ಸೇರ್ಬೇಕು. ಇದೇ ನನ್ನ ನಿರ್ಧಾರ.
ಓಹೋ, ಯಾರೋ ಹೆಣ್ಣು ಮಗಳು ನಡುದಾರಿಯಲ್ಲಿ ಯಾರ ಜೊತೆಯಲ್ಲಿ ಮಾತನಾಡುತ್ತಿರುವೆಯಲ್ಲ?
ಓ ಸಮರ್ಥ್, ಬನ್ನಿ, ನಾನು ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ.
ಓ ಭಾಗ್ಯಶ್ರೀ, ಭಾಗ್ಯಶ್ರೀ, ಶ್ರೀಮಂತರು. ಅದು ಅಲ್ಲದೆ ನನ್ನ ಮೇಲೆ ಕೋಪಾಗ್ನಿ ಜ್ವಾಲೆಯನ್ನು ಬೀರುತ್ತಿರುವ ನೀನು ಇಂದು ಕರುಣಾಳ ಮನಸ್ಸಿನಿಂದ ನನ್ನನ್ನು ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದ ಕಾರಣ
ಕಾರಣ ಇದೆ ಸಮರ್ಥ್, ಕಾರಣವಿದೆ.
ಅದೇನೆಂದು ಹೇಳಬಹುದೇ?
ಏನಿಲ್ಲ, ನಮ್ಮಣ್ಣ ಅಹಂಕಾರದಿಂದ ಮೆರೆಯುತ್ತಿರುವ ಮೃಗ ಬಡವರ ಮೇಲೆ ರಟ್ಟೆ ಮೇಲೆ ಹೊಡೆದು ತುತ್ತ ಅನ್ನಕ್ಕೂ ಗತಿ ಇಲ್ಲದ ಹಾಗೆ ಮಾಡ್ದಾನೆ. ಅಷ್ಟೇ ಅಲ್ಲ, ಎಷ್ಟು ಹೆಣ್ಣು ಮಕ್ಕಳ ಮಾನಭಂಗ ಮಾಡ್ತಾನೆ. ಅದು ಅಲ್ಲದೆ ಅಂತ ನೀಚ ಅಣ್ಣನ ಜೊತೆ ಬದುಕಬಾರ್ದೆಂದು ನಾನು ನಿನ್ನನ್ನು ಹುಡುಕಿಕೊಂಡು ಬಂದಿರುವೆ. ದಯವಿಟ್ಟು ನನ್ನ ಮಾತನ್ನು ನಡೆಸ್ಕೊಡಿ, ಇಲ್ಲ ಅಂತ ಮಾತ್ರ ಹೇಳಬೇಡಿ.
ಮಾತು ಭಾಗ್ಯ, ಈ ನಿನ್ನ ಮಾತು ಕೇಳಿ ಇಂದು ನಗು ಬರ್ತಾ ಇದೆ ಭಾಗ್ಯ, ನಗು ಬರ್ತಾ ಇದೆ. ಯಾಕೆಂದರೆ ಚಿಗುರುವ ಬಳ್ಳಿಯನ್ನು ಚೂಟಿ ತಿನ್ನುವ ಕುರಿ ಹಿಂಡಿನಲ್ಲಿ ಬೆಳೆದವಳು ನೀನು. ಈ ನನ್ನ ಜೀವನವೆಂಬ ಮಹಾಸಾಗರದಲ್ಲಿ ದುಮ್ಮಿಕ್ಕಿ ಮತ್ಯಾವ ಅಲೆಯನ್ನು ಎಬ್ಬಿಸಲು ಹೊಂಚು ಹಾಕಿರುವೆ ನೀನು. ಯಾಕೆಂದರೆ ಈ ನಿನ್ನ ಮಾತು ಕೇಳಿ ಶ್ರೀರಾಮನಂತೆ ಕಾಡಿಗೆ ಹೋಗಬೇಕಾ, ಇಲ್ಲ ರಾವಣನಂತೆ ತಲೆ ಕೊಡಬೇಕಾ?
ಸಮರ್ಥ್, ಕಾಯ ವಾಚ ಮನಸ್ಸು ಸ್ವಚ್ಛ ಆಗಿರೋರ್ಗೆ ಈ ಮಾತು ಬರೋದು ಸಹಜ. ನೋಡಿ, ನಾನು ನಮ್ಮ ಅಣ್ಣನ ಜೊತೆ ಜಗಳವಾಡಿ ನಿಮ್ಮೊಂದಿಗೆ ಬಂದಿದ್ದೇನೆ. ದಯವಿಟ್ಟು ನನಗೆ ರಕ್ಷಣೆ ನೀಡಿ, ಇಲ್ಲ ಅಂತ ಮಾತ್ರ ಹೇಳಬೇಡಿ.
ಭಾಗ್ಯ, ಇಂದು ನಿನ್ನ ಮಾತು ಕೇಳಿ ಹುಟ್ಟುವ ಸೂರ್ಯ ಪೂರ್ವದಲ್ಲೋ ಅಥವಾ ಪಶ್ಚಿಮದಲ್ಲೆನ್ನುವುದೇ ತಿಳಿಯದಾಗಿದೆ.
ನೋಡಿ, ತಪ್ಪಾಗಿ ತಿಳಿಯಬೇಡಿ. ನಿಮ್ಮ ಮನೆ ಸೊಸೆಯಾಗಿ, ನಿಮ್ಮ ಬಾಳ ಸಿರಿಯಾಗಿ ನೀವು ನನ್ನ ಚಂದ್ರನಾಗಬೇಕು. ನಿಮ್ಮ ಹೃದಯ ನನಗೆ ಕೊಟ್ಟು ರಕ್ಷಣೆ ನೀಡಿ.
ಭಾಗ್ಯ, ನಾನು ಮೊದಲೇ ಬಡವ, ನೀನು ಶ್ರೀಮಂತರ ಮನೆತನದ ಹೆಣ್ಣು, ಶ್ರೀಮಂತಿಕೆಯ ಸುಪ್ಪತ್ತಿಗೆಯಲ್ಲಿ ಬೆಳೆದವಳು ನೀನು. ನನ್ನ ಜೊತೆಯಲ್ಲಿ ಬಂದರೆ ಅನೇಕ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ, ದುಡಿದು ತಿನ್ನಬೇಕಾಗುತ್ತದೆ.
ಸಮರ್ಥ್, ಬಡವನಾದ್ರೆ ಏನಾಯ್ತು? ಛಲವಿದೆ, ಬಲವಿದೆ, ಇನ್ನೇನ್ ಬೇಕು ಹೆಣ್ಣಿನ ಬಾಳಿಗೆ? ನೋಡಿ, ನಿಮ್ಮೊಂದಿಗೆ ಬಾಳಿದ್ರೆ ಬೇರೆ ಏನು ಬೇಕಾಗಿಲ್ಲ. ಬಾಳಿದ್ರೆ ಅದು ನಿಮ್ಮ ಸತಿಯಾಗಿ ಬಾಳ್ವೆ, ಇಲ್ಲವಾದ್ರೆ ನಾನು ಯಮನ ಲೋಕ ಸೇರುವೆ. ಇದೇ ನನ್ನ ನಿರ್ಧಾರ.
ಅಯ್ಯೋ ದೇವರೇ, ಎಂಥ ಪರಿಸ್ಥಿತಿಗೆ ತಂದು ಸಿಲುಕಿಸಿದೆಯಾ ದೇವ ನನ್ನ. ಭಾಗ್ಯ, ನೀನು ನಿನ್ನ ಬಾಳುವ ಬಳಗವನ್ನೆಲ್ಲ ಬಿಟ್ಟು ಬಂದಿರಬಹುದು, ಆದರೆ ನನಗೆ ನಿತ್ತ ನೆಲವೇ ನನ್ನ ತಾಯಿ, ಆ ಗಗನವೇ ನನ್ನ ತಂದೆ, ಹುಲ್ಲು ಗುಡಿಸಲೇ ನನ್ನ ಅರಮನೆ ಎಂದು ಬದುಕುತ್ತಿರುವ ನಾನು ನಿನ್ನಂತ ಪಂಜರದ ಗಿಳಿಗೆ ಎಲ್ಲಿಂದ ತರಲಿ ಆ ಹೊಂಗಿನ ಮನೆಯ ಸರಿ? ಬೇಡ ಭಾಗ್ಯ, ಬೇಗ ದಯವಿಟ್ಟು ನನ್ನನ್ನು ಮರೆತು ಬಿಡು. ಯಾವುದಾದರೂ ಒಂದು ಒಳ್ಳೆಯ ನೌಕರಿ ಹುಡುಗನನ್ನು ಮದುವೆಯಾಗಿ ಸುಖವಾಗಿ ಜೀವನ ಸಾಗಿಸು ಭಾಗ್ಯ, ಸುಖವಾಗಿ ಜೀವನ ಸಾಗಿಸು.
ನೋಡಿ, ಸರ್ಕಾರ ನೌಕರಿಯ ಜೊತೆ ಬದುಕೋದಕ್ಕಿಂತ ಮನ ಮೆಚ್ಚಿದವನ ಜೊತೆ ಬದುಕೋದೇ ಒಳ್ಳೇದು. ನೋಡಿ, ನನ್ನ ಬಾಳ ಚಂದ್ರನಾಗಿ ನನ್ನ ಕೊರಳಿಗೆ ತಾಳಿ ಕಟ್ಟಿ ನೀವು ನನ್ನ ಗಂಡನಾಗ್ಬೇಕು. ಹಾಗೆ ನನ್ನನ್ನು ಸತಿಯನ್ನಂತೆ ಸ್ವೀಕರಿಸ್ಕೊಳ್ಳಿ.
ಆಯ್ತು ಭಾಗ್ಯ, ನೀ ಹೇಳಿದ ಹಾಗೆ ಆಗಲಿ. ಆದರೆ ನನ್ನ ಅಣ್ಣ ಎಲ್ಲಿದ್ದಾನೋ ಹೇಗಿದ್ದಾನೋ ಗೊತ್ತಿಲ್ಲ. ಈ ನನ್ನ ಮದುವೆ ಅದ್ದೂರಿಯಾಗಿ ಮಾಡಬೇಕೆಂಬ ಹಂಬಲ ನನ್ನ ಅಣ್ಣನದಾಗಿತ್ತು. ಆದರೆ ಆ ದೇವರು ನನ್ನ ಹಣೆಯ ಬರದಲ್ಲಿ ಹೀಗೆ ಬಂದಿದ್ದಾನೆ. ಇದಕ್ಕೆ ಯಾರೇನು ಮಾಡುವರು? ಆಯ್ತು ಭಾಗ್ಯ, ಆಯ್ತು. ಇದೇ ಈ ಬಡವನಿಟ್ಟ ಸಿಂಧೂರ ತಿಲಕವೆಂದು ಈ ಜಗತ್ ಜೈರವಾಗಲಿ ಭಾಗ್ಯ, ಜಗತ್ ಜೈರವಾಗಲಿ.
ಕಾರೇಶು ದಾಸಿ ಕರುಣೇಶು ಮಂತ್ರಿ ಪೂಜೇಶು ಮಾತಾ ರೂಪೇಶು ಲಕ್ಷ್ಮೀ
ಅಬ್ಬಾ, ನನ್ನ ಹಣೆಗೆ ಮುತ್ತಿಟ್ಟು ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದ್ರಲ್ಲ, ನಿಜವಾಗ್ಲೂ ಇಷ್ಟು ದಿನ ನಾನು ಪಂಜರದಲ್ಲಿದ್ದೆ.
ಕ್ಷಮೆಯ
ನಿಮ್ಮಿಂದ ನಾನು ಹೊರ ಜಗತ್ತು ನೋಡುವ ಸ್ವತಂತ್ರವಾಗಿ ಹಾರಾಡ್ತಾ ಇದ್ದೀನಿ. ಆ ಸೂರ್ಯನಿಂದ ಅರಳಿದ ಹೂವು ನಾನು. ನನಗೆ ಆಶೀರ್ವಾದ ಮಾಡಿ.
ಏ ಏ ಹುಚ್ಚಿ, ಆ ದೇವರು ಒಂದು ಹೆಣ್ಣು ಒಂದು ಗಂಡು ಹೇಗೆ ಕೂಡಿಸಬೇಕೆಂಬುದು ಅವನಿಗೆ ಚೆನ್ನಾಗಿ ಗೊತ್ತು. ಆಯ್ತು ಭಾಗ್ಯ, ಇನ್ನ ನಮ್ಮ ಮುಂದಿನ ಕಾರ್ಯ
ಮುಂದಿನ ಕಾರ್ಯ ಮುಂದೆ ನೋಡಿದ್ರಾಯ್ತು. ಇದೇ ಸಮಯದಲ್ಲಿ ನಾವಿಬ್ರು ಸೇರಿ ಹಾಡಿ ಕುಣಿಯೋಣ.
ಆಯ್ತು ನನ್ನಲ್ಲಿ.
ನೂರಾರು ಜನ್ಮದ ಗೆಳತಿ ಶೃಂಗಾರ ಸೀಮೆಯ ಒಡತಿಯೋ,
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿ. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿ. ನೀನೆ ಚಂದವು ನಿನ್ನಂದ ಚಂದವು, ಅಂತರಂಗ ತುಂಬಿ ತಂದೆ ಮಾತೆ ಚಂದವು.
ನೀನ ಚಂದವ ನಿನ್ನಂತ ಚಂದವ, ಅಂತರಂಗ ತುಂಬಿ ತಂದ ಮಾತೆ ಚಂದವ.
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿಯ. ಪ್ರೀತಿಸು ಹೃದಯವೇ ಎಂದಿಗೂ ಸುಂದರ.
ಪ್ರೇಮಿಯ ಕಾಣುವ ಲೋಕವೇ ಸುಂದರ.
ನೀನಿದ್ದ ಊರಲಿ ಎಲ್ಲವೂ ಸುಂದರ.
ನೀ ಕಣ್ಣಿಗೊಬ್ಬನೇ ನೀ ಸುಂದರ ಸುಂದರ ಸುಂದರ.
ನೀನೆ ಚಂದವು ನಿನ್ನಂದ ಚಂದವು, ಅಂತರಂಗ ತುಂಬಿ ತಂದ ಮಾತೆ ಚಂದವು.
ನೀನು ಚಂದವ ನಿನ್ನಂತ ಚಂದವ, ಅಂತರಂಗ ತುಂಬಿ ತಂದ ಮಾತೆ ಚಂದವು.
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿಯ. ಹಿಮಗಳ ಪೌರನಿ ಮೌನವೇ ಸಂಭ್ರಮ.
ಬೆಳಕಿನ ಕಿರಣದಿ ಬಿಡುವೆ ಸಂಭ್ರಮ.
ನೀನಿದ್ದ ಊರಲಿ ಎಲ್ಲವೂ ಸುಂದರ.
ಈ ಕಣ್ಣಿಗೊಬ್ಬನೇ ನೀ ಸುಂದರ ಸುಂದರ ಸುಂದರ.
ನೀನೆ ಚಂದವು ನಿನ್ನಂದ ಚಂದವು, ಅಂತರಂಗ ತುಂಬಿ ತಂದೆ ಮಾತೆ ಚಂದವು. ಲಾ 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 ಲಾ.
ಲಾ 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 ಲಾ.
ಹೋ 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 I I
ಭಾಗ್ಯ, ಚಲುವಿನಲ್ಲಿ ನಾನೇ ಸುಂದರಿ ಎಂದು ಸಿಕ್ಕ ಸಿಕ್ಕ ಗಂಡಸರ ಜೊತೆ ಚಕ್ಕಂದಿ ಆಡಲು ಬಂದಿದೆ ಆ ಈ ಸುಂದರವನ. ಈ ಊರಿನ ಜನ ನಮ್ಮನ್ನು ನೋಡಿದರೆ ತಲೆ ತಗ್ಗಿಸುತ್ತಿದ್ದರು. ಇವತ್ತು ನೀನು ತಲೆ ತಗ್ಗಿಸುವಂತ ಕೆಲಸ ಮಾಡಿದೆ. ಈ ಬೀದಿ ಬಿಕಾರಿಯಡನ ಕೈ ಹಿಡಿದು ಏನು ಸಾಧಿಸುವೆ ನಿನ್ನ ಜನ್ಮದಲ್ಲಿ?
ಅಲ್ಲವಾ ತಂಗಿ ಭಾಗ್ಯವ, ನೀನೇನು, ನಿನ್ನ ಡಿಮಾಂಡ್ ಏನು, ನಿನ್ನ ಅಣ್ಣನ ಆಸ್ತಿ ಏನು, ಅಂತಸ್ತೇನು? ಹೋಗಿ ಹೋಗಿ ಇಂಥ ದಿಕ್ಕಿಲ್ದ ಕುರ್ಸಾಲನ ಕೈ ಹಿಡಿದಲ್ಲ.
ಏಯ್
ನಿನ್ನ ಕೆಂಡ ಸಂಪಿಗೆ ಅಂತ ಸೌಂದರ್ಯವನ್ನು ಅಗ್ನಿಕುಂಡದೊಳಗೆ ಯಾಕೆ ಹಾಕ್ತೇವ ಭಾಗ್ಯವ?
ಏ ಕಂತ್ರಿ, ಅವರಿಗೆ ರೂಪ ಇಲ್ಲದಿದ್ರೆ ಏನಾಯ್ತು, ಮನೆ ಇಲ್ಲದಿದ್ರೆ ಏನಾಯ್ತು, ಹಣ ಇಲ್ಲದೆ ಇರ್ಬೋದು, ಆದ್ರೆ ಅವರ ಗುಣ ಬಂಗಾರ. ಬಂಗಾರನ ಎಷ್ಟು ಕಾಯಿಸಿದ್ರು ಅದರ ಬಣ್ಣ ಹೇಗೆ ಬಿಟ್ಟುಕೊಳ್ಳುವುದಿಲ್ಲ ಹಾಗೆ ಇವರು ನೋಡು, ಇವರು ನನ್ನ ಕೊಳ್ಳೆಗೆ ತಾಳಿ ಕಟ್ಟಿದ ಗಂಡ. ಹ್ಮ್, ನನ್ನ ಗಂಡ ಇವರು.
ಭಾಗ್ಯ, ನನಗೆ ಬುದ್ಧಿ ಮಾತು ಹೇಳಲು ಹೇಳ್ತೀಯಾ? ನೀನು ಈ ಬೀದಿ ಬಿಕಾರಿಯನ್ನ ಕೈ ಹಿಡಿದು ನನ್ನನ್ನು ಎದುರಾಡಿಕೊಂಡು ಏನು ಸಾಧಿಸುವೆ ಈ ಜನ್ಮದಲ್ಲಿ?
ಅಣ್ಣ, ಬಡವನಾಗ್ಲಿ ಶ್ರೀಮಂತನಾಗ್ಲಿ ಎಲ್ಲರ ಮೈಲ ಹರಿಯುತ್ತಿರುವುದು ಒಂದೇ ರಕ್ತ, ಎಲ್ಲರ ತಿನ್ನೋದು ಒಂದೇ ಅನ್ನ, ಎಲ್ಲರೂ ಸೇವಿಸುವುದು ಒಂದೇ ಗಾಳಿ. ಹೀಗಿರುವಾಗ ಭೇದ ಭಾವ ಏಕೆ ಅಣ್ಣ? ನೋಡು, ನಾನು ಅವರನ್ನು ಮೆಚ್ಚಿ ಮದುವೆ ಆಗಿರುವುದು. ಮೇಲಾಗಿ ಯಾರು ಕಷ್ಟದಲ್ಲಿ ಇರ್ತಾರೋ ಅವ್ರಿಗೆ ಯಾರು ಸಹಾಯ ಮಾಡ್ತಾರೋ ನಿಜವಾದ ಅವರೇ ಶ್ರೀಮಂತರು.
ಭಾಗ್ಯ, ನನಗೆ ಬುದ್ಧಿ ಮಾತು ಹೇಳಲು ಬರೀತೀಯಾ? ಎಂಜಲು ಕೂಳು ತಿಂದು ಬದುಕುವ ಇಂಥ ಬಿಕಾರಿಯನ್ನು ಕೈ ಹಿಡಿದು ಏನು ಸಾಧಿಸುವೆ ಈ ಜನ್ಮ ಜಗದಲ್ಲಿ? ಲೇ ಎಚ್ಚರ,
ಏ ಗೌಡ, ನನಗೆ ಎತ್ತರ ಹೇಳುವ ನೀನೊಂದು ಹುಚ್ಚು ನಾಯಿ ಇದ್ದಂತೆ. ಇದು ಸೂರ್ಯ ಚಂದ್ರರು ನೆಲೆಸಿದ ನೆಲ. ನ್ಯಾಯಕ್ಕೆ ಬೆಲೆ ಇದೆ ಹೊರತು ಅನ್ಯಾಯಕ್ಕಲ್ಲ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಲೇ ಬಡಪಾಯಿ ಸಮರ್ಥ, ಪುಂಗಿನಾದಕ್ಕೆ ಬೊಟ್ಟಿಗೆಯನ್ನು ಹಾಕಿಕೊಂಡು ಬಹುದು, ಆದರೆ ಈ ಪ್ರಶಾಂತ್ ಗೌಡನ ಎದುರು ನಿಂತು ಮಾತನಾಡುವ ಧೈರ್ಯವೇ ನಿನಗೆ? ಇಲ್ಲಿಂದ ಹೋದರೆ ಸರಿ, ಇಲ್ಲದಿದ್ದರೆ
ಏ ಗೌಡ, ಇವಳು ನಿನ್ನ ತಂಗಿಯಾಗಿರಬಹುದು ಆವಾಗ, ಈಗ ಈ ಸಮರ್ಥನ ಕೈ ಹಿಡಿದ ಮಡದಿ ಅನ್ನೋದು ಮಾತ್ರ ಮರೆಯಬೇಡ. ಹೊರಟು ಹೋಗು ಇಲ್ಲಿಂದ ನೀನೇ ಸುಮ್ಮನೆ.
ಲೇ ಸಮರ್ಥ,
ಏ ನಾಯಿ, ಕಿರುಚಬೇಡು, ಮರು ಮಾತನಾಡದೆ ಹೊರಟು ಹೋಗು ಇಲ್ಲಿಂದ.
ಹೋಗುತ್ತೇನೆ ಸಮರ್ಥ, ಹೋಗುತ್ತೇನೆ.
ಈ ಸೂರ್ಯ ಮುಳುಗಿದರೊಳಗೆ ನಿನಗೊಂದು ಗತಿ ಕಾಣಿಸಿದ್ರೆ ನನ್ನ ಹೆಸರು ಪ್ರಶಾಂತ್ ಗೌಡನೇ ಅಲ್ಲ.
ಮಾರಿಕಣ್ಣು ಬೋರಿ ಮ್ಯಾಲೆ.
ಸಮರ್, ನಮ್ಮ ಅಣ್ಣನ ಮಾತು ಕೇಳ್ತಾ ಇದ್ರೆ ನನಗೆ ತುಂಬಾನೇ ಭಯವಾಗ್ತಾ ಇದೆ.
ಬೇಡ ಭಾಗ್ಯ, ಇಂಥ ಕೊಟ್ಟ ಶ್ರೀಮಂತರ ಬೆದರಿಕೆಗೆ ಹೆದರುವುದು ಬೇಡ. ನಡೆ, ನನ್ನ ಹುಲ್ಲು ಗುಡಿಸಲದಂತಿರುವ ಅರಮನೆಗೆ ಹೋಗೋಣ. ಬಾ ಗೆಳತಿ.
ಬನ್ನಿ ಹೋಗೋಣ.
ಪ್ರವೀಣ್ ಕುಮಾರ್ ಬಿರಾದರ್ ಪೊಲೀಸ್.